24ನೇ ಪ್ರಶ್ನೆ, ಶಸ್ತ್ರಾಸ್ತ್ರ ಪೈಪೋಟಿಯು ಜಗತ್ತಿನ ನಾಶಕ್ಕೆ ನಾಂದಿ. ಈ ಹಿನ್ನೆಲೆಯಲ್ಲಿ ಶಸ್ತ್ರಾಸ್ತ್ರ ಪೈಪೋಟಿಯಿಂದಾಗುವ ದುಷ್ಪರಿಣಾಮಗಳು ಯಾವುವು ಅಂತ ಕೇಳಿದ್ದಾರೆ. ಮಾರ್ಚ್ 2020ರಲ್ಲಿ ಕೇಳಿರುವಂತ ಪ್ರಶ್ನೆ. ಶಸ್ತ್ರಾಸ್ತ್ರ ಪೈಪೋಟಿ ಅಂತಂದ್ರೆ ಏನು ಮಕ್ಕಳೇ? ಶಸ್ತ್ರಾಸ್ತ್ರ ವನ್ನ ತಯಾರಿಸುವುದು ಮತ್ತು ಅದನ್ನ ಪ್ರಯೋಗಿಸುವುದರಲ್ಲಿ ಸ್ಪರ್ಧೆಗಿಳಿಯುವುದೇ, ಇತರ ದೇಶಗಳ ನಡುವೆ ನಡೆಯುವಂತ ಸ್ಪರ್ಧೆ, ಇದನ್ನ ಶಸ್ತ್ರಾಸ್ತ್ರ ಪೈಪೋಟಿ ಅಂತ ಹೇಳ್ತೀವಿ. ಸೊ ಇದರಿಂದ ಆಗುವ ದುಷ್ಪರಿಣಾಮ ಏನು ಅಂದ್ರೆ ವಿಶ್ವದಾದ್ಯಂತ ಭಯ ಮತ್ತು ಅಸ್ಥಿರತೆ ಸೃಷ್ಟಿಯಾಗುತ್ತದೆ. ಈಗ ಯಾವುದೇ ಎರಡು ರಾಷ್ಟ್ರಗಳು ಅಥವಾ ಬೇರೆ ಬೇರೆ ರಾಷ್ಟ್ರಗಳು ಅಣ್ವಸ್ತ್ರಗಳನ್ನ, ಶಸ್ತ್ರಾಸ್ತ್ರಗಳನ್ನ ಹೊಂದಿರ್ತವೆ, ಸ್ಪರ್ಧೆಗಿಳಿಯುತ್ತವೆ ಅಂತಂದ್ರೆ ಅಲ್ಲಿ ದೇಶಗಳ ಜನರ ನಡುವೆ ಅಲ್ಲಷ್ಟೇ ಅಲ್ಲದೆ ಪ್ರಪಂಚದಾದ್ಯಂತ ಭಯದ ವಾತಾವರಣ ಸೃಷ್ಟಿಯಾಗುತ್ತದೆ. ಯುದ್ಧದ ಸಂಭವನೀಯತೆ, ಅಣ್ವಸ್ತ್ರಗಳನ್ನು ಶಸ್ತ್ರಾಸ್ತ್ರಗಳನ್ನು ಹೊಂದಿರುವ ದೇಶಗಳ ನಡುವೆ ಸ್ಪರ್ಧೆ ನಡೆದ್ರೆ ಆಗ ಯುದ್ಧದ ನಡೆಯುವ ಸಂಭವನೀಯತೆ ಹೆಚ್ಚಾಗುತ್ತದೆ. ಇದು ವಿಶ್ವ ಶಾಂತಿ ಸ್ಥಾಪನೆಗೆ ಅಡ್ಡಿಯಾಗುತ್ತದೆ. ಆರ್ಥಿಕವಾಗಿ ನಷ್ಟದಾಯಕ ಸ್ಥಿತಿ ಉಂಟಾಗುತ್ತದೆ. ಯಾವುದೇ ದೇಶಕ್ಕಾಗ್ಲಿ ಅಥವಾ ಜಗತ್ತಿಗಾಗ್ಲಿ ಆರ್ಥಿಕವಾಗಿ ನಷ್ಟದಾಯಕ ಸ್ಥಿತಿ ಉಂಟಾಗುವಂಥದ್ದು. ಆರ್ಥಿಕ ಅಸ್ಥಿರತೆಗೆ ಈ ಒಂದು ಶಸ್ತ್ರಾಸ್ತ್ರ ಪೈಪೋಟಿಯು ದಾರಿ ಮಾಡಿ ಕೊಡುತ್ತದೆ. ಸೊ ಶಸ್ತ್ರಾಸ್ತ್ರಗಳ ಮೇಲೆ ಗಮನ ಕೇಂದ್ರೀಕರಿಸುವಂತ ರಾಷ್ಟ್ರವು ಆರ್ಥಿಕವಾಗಿ ಸ್ಥಿರವಾಗಿ ಅಭಿವೃದ್ಧಿ ಹೊಂದುವುದಕ್ಕೆ ಸಾಧ್ಯವಿಲ್ಲ ಅಲ್ವಾ? ಸೊ ನೀವು ಜಗತ್ತಿನಲ್ಲಿ ಈಗ ನೋಡ್ತಾ ಇದ್ದೀರಾ ಯಾವ ಯಾವ ರಾಷ್ಟ್ರಗಳು ಯಾವ ಯಾವ ರೀತಿಯಾಗಿ ಆರ್ಥಿಕ ಪತನದತ್ತ ಸಾಗ್ತಾ ಇವೆ ಅನ್ನೋದನ್ನ ನಿಮ್ಗೆ ಈ ಕರೆಂಟ್ಲಿ ತುಂಬಾ ಲೈವ್ ಎಕ್ಸಾಂಪಲ್ ನಿಮ್ಗೆ ಸಿಗ್ತಾ ಇದೆ. ಈ ರೀತಿ ಆರ್ಥಿಕ ಅಸ್ಥಿರತೆಗೆ ಶಸ್ತ್ರಾಸ್ತ್ರ ಪೈಪೋಟಿ ದಾರಿ ಮಾಡಿ ಕೊಡುತ್ತದೆ.